ಎಲ್ಲರಿಗೂ ನಮಸ್ಕಾರ, welcome back to my YouTube channel Ushap Kannada vlogs. ಇವತ್ತಿನ ವಿಡಿಯೋದಲ್ಲಿ ನಾನು ಏನು ಮಾಡ್ತಾ ಇದ್ದೀನಿ ಅಂದರೆ, ಸೊ ಒಂದು ಚಾಲೆಂಜ್ ವಿಡಿಯೋ ಮಾಡ್ತಿದ್ದೀವಿ. ಅದೇನಪ್ಪ ಅಂದರೆ, ಎಕ್ಸಾಂಪಲ್ಲು ಈ ಲೆಮನ್ನ ನಾವು ತಿಂದಾಗ ನಮ್ಮ ಫೇಶಿಯಲ್ ಎಕ್ಸ್ಪ್ರೆಷನ್ಸ್ ಏನೂ ಇರಬಾರ್ದು, ಅಂದರೆ ಸ್ಮೈಲ್ ಮಾಡಬಾರ್ದು, ಅಂದರೆ ಒಂಥರ ಹುಳಿ ಅನ್ನೋ ಫೀಲ್ ಏನೂ ತೋರಿಸ್ಬಾರ್ದು, ಫೇಶಿಯಲ್ ಎಕ್ಸ್ಪ್ರೆಷನ್ಸ್ ಏನೂ ಇರಬಾರ್ದು. ಅರ್ಥ ಆತ? ಹೆಂಗಂದ್ರೆ ಎಕ್ಸಾಂಪಲ್ ಈಗ ನಾ ಏನೋ ಒಂದು ತಿನ್ನಕತ್ತೇನೆ, ಸುಮ್ಮ ತಿನ್ಬೇಕು, ಫೇಶಿಯಲ್ ಎಕ್ಸ್ಪ್ರೆಷನ್ ಏನೂ ಇರಬಾರ್ದು, ಸ್ಮೈಲ್ ಇರಬಾರ್ದು, ನಗು ಒಂದು ಸ್ಮೈಲು ಎರಡು ಸೇಮ, ನಗು ಇರಂಗಿಲ್ಲ, ಅಳು ಇರಂಗಿಲ್ಲ, ಬಟ್ ಏನು ಫೇಶಿಯಲ್ ಎಕ್ಸ್ಪ್ರೆಷನ್ಸ್ ಇರಂಗಿಲ್ಲ, ಹಿಂಗೆ ಫೇಸ್ ಒಳಗೆ ಎಕ್ಸ್ಪ್ರೆಷನ್ಸ್ ಬರಂಗಿಲ್ಲ, ಡೈರೆಕ್ಟ್ ಹಂಗೆ ನಾರ್ಮಲ್ ಆಗಿ ಅದನ್ನು ತಿನ್ಬೇಕಷ್ಟ. ಓಕೆನಾ? ಸೊ ಫಸ್ಟ್ ಯಾರು?
ನಾನೇ. ಒಟ್ಟ ಬಾಯ್ ತೆಗಿಯಂಗಿಲ್ಲ, ನಗಂಗಿಲ್ಲ.
ಇದನ್ನ ನೀನು ಈಗ ಬಾಯಲ್ಲಿ ಹಾಕ್ಕೊಂಡು ಈಗ ಏನು ಎಕ್ಸ್ಪ್ರೆಷನ್ಸ್ ತೋರ್ಸಂಗಿಲ್ಲ.
ನಾನು ಫಸ್ಟ್ ಅವ್ನು ಮಾಡ್ತಾನಂತ.
ತಡಿ, ಅವಳ್ದಾಗಲಿ. ಬಾಯ್ ಕಡೆ.
ಕಾಣಲ್ಲ.
ಕಾವ್ಯ, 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 ಏನ ಏನ?
ಹುಳಿ ಅದು.
ಓಕೆ ಓಕೆ. ಏ ಮೊದ್ಲ ನಕ್ಕಂತ ಇದು ಮಾಡ್ಬೇಡ, ಫಸ್ಟ್ ಒಂಚೂರು ಅದ್ರಲ್ಲಿ ಕಾಣಿಸ್ತಾತಿಲ್ಲ ನೀನು. ಸ್ವಲ್ಪ ಬರ್ತೈತಿ, ಅದ್ರ ತೋರ್ಸ್ಕೊಬೇಡ, ಪೂರ್ತಿ ಅಗಿಬೇಕದನ್ನ.
ನುಂಗಾಕೊಂತಾಳ.
ಫೇಸ್ ಒಳಗೆ ಸ್ಮೈಲು ಗೀಲು ಎಲ್ಲ ಬಂತು. ವಾಮಿಟ್ ಬರತ್ತೇನೆ ಕವಿ. ಅದ್ದಮ್ಮ ಅದ್ದು, ಎಲ್ಲ ಫೇಸ್ ಒಳಗೆ ಎಲ್ಲ ಎಕ್ಸ್ಪ್ರೆಷನ್ಸ್ ಬಂತು. ಇಲ್ಲ, ನೀ ಸ್ಮೈಲ್ ಮಾಡ್ರೆ ಮುಗೀತು. ಸ್ವಲ್ಪ ಸ್ವಲ್ಪ ಹಚ್ಬೇಡ ಹಚ್ಬೇಡ.
ನಾನು ಲಾಸ್ಟ್ ಹೇಳ್ತೇನೆ.
ನಾನು ನಂದಿನಿ, ಬೆಂಗಳೂರಿಗೆ ಬಂದೀನಿ, ಪಿಜಿಲಿ ಇರ್ತೀನಿ, IT ಕೆಲಸ ಮಾಡ್ತೀನಿ, ಊಟ ಸರಿ ಇಲ್ಲ ಅಂದ್ರೂ ತಿಂತೀನಿ, ಬಂದಿದ್ದೆಲ್ಲ ಮನೆ ಕಳಿಸ್ತೀನಿ.
ಸ್ವಲ್ಪ ಸ್ವಲ್ಪ ಹಚ್ಬೇಡ ಹಚ್ಬೇಡ.
ನಾನು ಲಾಸ್ಟ್ ಹೇಳ್ತೇನೆ. ನನ್ನ ಚೂರು ನಾನು ಇದು ಮಾಡ್ಯಾನ.
ಹಂಗೆ
ತಡಿ.
ಆದ್ರೂ ತಿನ್ಲಪ್ಪ, ಗ್ರೇಟ್ ಇವಳ.
ಬೇಬಿಯಮ್ಮ, don't worry ಬೇಬಿಯಮ್ಮ.
ಗೊತ್ತು, ನೆಕ್ಸ್ಟ್ ನೀನು. ತಿನ್ನ, ತಿನ್ಬಾಕ್ ಬಂದಿ ಅಲ್ಲಿ ನೀನ ಈಗ ಚಾಲೆಂಜ್ ವಿಡಿಯೋ ಮಾಡಕ್.
ತಿನ್ನೆ. ಓಕೆ, ಬೇಡ ಅಂತ.
ತಿನ್ನಿ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ?
ತಿನ್ಬಾಕ್ ಬಂದಿ ನೀನ ಈಗ ಚಾಲೆಂಜ್ ವಿಡಿಯೋ ಮಾಡಾಕ.
ನಾನು ಏನ್ ತಪ್ಪು ಮಾಡಿದ್ದೀನಿ? ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ತಿನ್ನಿ.
ನೋಡಿ ಹೇಗಿರುತ್ತೆ.
ಓ, ನನ್ಗಾರು ಇಷ್ಟು, ನಿನ್ಗಾರು ಇಷ್ಟನಾ? ಇಲ್ಲ ತಮ್ಮನ ಕಟ್ ಮಾಡ್ಕೊಡ್ತೇನೆ.
ಏ, ನಾನು ಮಾಡ್ತೇನೆ ಬಿಡು ನಾನು.
ಮತ್ತೆ ಅಷ್ಟು ಮಾಡ್ಕ. ಗೆದ್ದೀನಿ, ಅದ ಚುರ್ ಚುರ್ ನಕ್ಕೀನಿ.
ಆದ್ರೂ ಮಕ್ಕಳಿಗೆ ಬಿದ್ದಿದೆ ಒಂದು ಹಾಕಿಟ್ಟು.
ತಡಿಮಾ, ನನಗೆ ಇವಾಗಲೇ ನಗು ನಗು ಒಂಥರ ಅನಿಸ್ತಿದೆ.
ಬಂದಕ.
ತಿನ್ನು ತಿನ್ನು.
ಕುಚಿಕ್ಕ ತೆಗಿಬೇಕು.
ಜಗಿ.
ತೆಗಿಯಮ್ಮ.
ಮಕ ನೋಡೋದನ್ನ.
ಗೆದ್ದಿದ್ರ ಇದು ಓಟ್ ನಿಮ್ಮೆ ಅವರ ತಿನ್ಬೇಕು. ಸೋತಂದ್ರೆ ರಿಟರ್ನ್.
ನಾನು ಈ ಚಾಲೆಂಜಲ್ಲಿ ವಿನ್ ಆಗಿದ್ದೀನಿ. ಇದನ್ನ ತಿನ್ನಕ ಮತ್ತೆ ಅದನ್ನ ಗೆಲ್ಬೇಕಾ? ಈ ಚಾಲೆಂಜಲ್ಲಿ ನಾನು ವಿನ್ ಆಗಿದ್ದೀನಿ, ಪೂರ್ತಿ ತಿಂದಿದ್ದೀನಿ.
ಹಾ, ಸಿಪ್ಪಿ ಸಮೇತ ತಿನ್ಬೋದಾ?
ತಿಂದೆ, ಸಿಪ್ಪಿ ಸಮೇತನ ತಿಂದೆ.
ನಾ ಇನ್ನೊಂದ್ಸರಿ ಮಾಡೋಣ.
ಯಪ್ಪ ಒಲ್ಲೆಪ್ಪ.
ಬೇರೆ ಏನ್ ಮಾಡೋಣ?
ಈಗ.